ರುದ್ರ, ಈಗ ಬಂದ್ಯಾ?
ಹೌದಣಿ.
ಮಹಾದೇವಿ, ಅವನಿಗೆ ಕುಡಿಯೋದಕ್ಕೆ ಸ್ವಲ್ಪ ಮಜ್ಜಿಗೆ ತಗೊಂಡ್ ಬಾ.
ಯವ್ವ ಬೇಡ, ಈಗ ತಾನೇ ಮುಗಿಸಿ ಬಂದೆ.
ಯಾಕೋ ಮುಗಿಸಿ ಬಂದ್ಯಾ? ಹೌದು, ಮಗಳ ಮದುವೆ ಮಾಡ್ಬೇಕು ಅನ್ನೋ ವಿಚಾರವಾಗಿ ಮಾತಾಡ್ತಾ ಇದೆಯಲ್ಲ, ಏನಾಯ್ತು?
ಹೌದಣಿ, ಈ ತಿಂಗಳು 10ನೇ ತಾರೀಕು ನನ್ನ ಮಗಳ ಮದುವೆನ ಮಾಡ್ಬೇಕಂತ ವಿಚಾರ ಮಾಡೇನ್ರಿ. ಇದೇ ಊರಾಚೆ ಇರೋ ರಾಮಲಿಂಗೇಶ್ವರ ಗುಡಿಯೊಳಗ ಮದುವೆ ಮಾಡ್ಬೇಕು ಅಂತ ಮನ್ಸೈತಿ.
ರುದ್ರ, ಹಾಗಾದ್ರೆ ವರ ಯಾವ ಊರ್ನವ್ರು ಅಂತ ಗೊತ್ತಾಗ್ಲೇ ಇಲ್ವಲ್ಲಪ್ಪ?
ಯವ್ವ, ಬೇರೆ ಯಾರು ಅಲ್ರಿ, ನನ್ನ ತಂಗಿ ಮಗ ಅರವಿಂದ್ ಅಂತ. ಅವನು ಈ ವರ್ಷನೇ BA ಮುಗ್ದೈತಿ. ನನ್ನ ಮಗಳು ಕೂಡ ಅವ್ರ ಮನೆಯಲ್ಲೇ ಜೋಪಾನ ಆಗ್ಯಾಳ. ನನ್ನ ತಂಗಿಗಂತೂ ತನ್ನ ತವರು ಮನೆ ಹೆಣ್ಣು ತಗೊಂಡು ಹೋಗ್ಬೇಕಂತ ಬಹಳ ಆಸೆ ಇಟ್ಕೊಂಡೆ ಆಗ್ಯಾಳ. ಅದಕ್ಕ ನನ್ನ ಅಂಬಿಕಾಳನ್ನ ಅವ್ರ ಮನೆಗೆ ಕೊಟ್ಬಿಡ್ತೀನಿ.
ತುಂಬಾ ಒಳ್ಳೆ ಕೆಲಸ ಮಾಡಿದ್ಯಾ ರುದ್ರ. ಕರುಳ ಬಳ್ಳಿಯ ಸಂಬಂಧಗಳು ಒಂದಕ್ಕೊಂದು ಕೊಂಡಿಯಾಗಿ ಬೆಳೀತಾ ಹೋದ್ರೆ ತಾನು ತನ್ನವರೆನ್ನುವ ಕರುಣೆ ಹೆಚ್ಚಾಗತ್ತೆ. ಅದ್ರಲ್ಲೂ ನಿನ್ನ ತಂಗಿ ಮಗ ಬೇರೆ ಅಂತೀಯ. ನಾಳೆ ದಿನ ನಿನ್ನ ಮಗಳೇನಾದ್ರೂ ಒಂದು ಸಣ್ಣ ತಪ್ಪು ಮಾಡಿದ್ರು ತಿದ್ದಿಕೊಂಡು ಹೋಗುವ ಮನೋಭಾವನೆ ಅವರಲ್ಲಿ ಇರತ್ತೆ. ಹೌದು, ಈ ವರದಕ್ಷಿಣೆ ವರೋಪಚಾರ ಏನಾದ್ರೂ ಮಾತಾಡಿದೋ ಹೇಗೆ?
ಇಲ್ಲ ದಣಿ, ನನ್ನ ತಂಗಿ ನಿನ್ನ ಮಗಳು ಕೊಟ್ರ ಸಾಕು, ಅದ ನಂಗ ಕೋಟಿ ರೂಪಾಯಿ ಕೊಟ್ಟಂಗ ಅಂತ ಹೇಳ್ತಾಳೆ. ಅದ್ರಲ್ಲೂ 4 ಮಂದಿಯಾಗ ನಾನು ಮದುವೆ ಮಾಡ್ತೀನಲ್ಲ, ಅಳಿಯನಾದವನಿಗೆ ಏನಾದ್ರೂ ವರೋಪಚಾರ ಮಾಡ್ಬೇಕಂತ ಮನಸ್ಸೈತಿ. ದೇವ್ರು ಹೇಗ್ ಒದಗಿಸ್ಕೊಡ್ತಾನೋ ಆ ರೀತಿ ಮಾಡಿ ಮುಗಿಸ್ತೀನಿ.
ರುದ್ರಣ್ಣ, ನಿನಗೇನು 10 ಮಕ್ಕಳಿಲ್ಲಪ್ಪ, ಇರುವುದು ಒಬ್ಬಳೇ ಮಗಳು. ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗ್ಬೇಕಾದ್ರೆ ಬರಿಗೈಯಿಂದ ಕಳಿಸ್ಬಾರ್ದು. ಕೊನೆಯವರೆಗೂ ನೆನಪುಳಿಯುವಂತ ನೆನಪಿನ ಕಾಣಿಕೆಯನ್ನು ಕೊಟ್ಟು ಕಳಿಸ್ಬೇಕು. ಇರ್ಲಿ, ಆ ಭಾರ ನಮಗ್ ಬಿಡು. ನಾವೇ ಮುಂದೆ ನಿಂತು ಏನಾದ್ರೂ ಒಂದು ಉಡುಗೊರೆಯನ್ನು ಕೊಟ್ಟು ನಿನ್ನ ಮಗಳ ಮದುವೆನ ಮಾಡಿ ಸಂತೋಷವಾಗಿ ಕಳಿಸ್ಕೊಡ್ತೀವಿ.
ನಿಜ ಮಹಾದೇವಿ, ನೀನ್ ಹೇಳ್ತಾ ಇರೋದು ನಿಜ. ರುದ್ರ ನಮ್ಮ ಮನೆಯಲ್ಲಿ ತುಂಬಾ ವರ್ಷಗಳಿಂದ ಕೆಲಸ ಮಾಡ್ತಾ ಬರ್ತಾ ಇದ್ದಾನೆ. ಅದಕ್ಕಾಗಿ ಅವನ ಮಗಳ ಮದುವೆ ಸಂಪೂರ್ಣ ಜವಾಬ್ದಾರಿಯನ್ನ ನಾವೇ ವಹಿಸ್ಕೊಳ್ಳೋಣ. ಮಗಳಿಗೆ, ಅಳಿಯನಿಗೆ ಹೊಸ ಬಟ್ಟೆ, ಚಿನ್ನ ಎಲ್ಲವನ್ನು ನಾವೇ ಕೊಡೋಣ.
ಹಾಗೆ ಹಾಗೆ ಆಗ್ಲಿ.
ಏನಂತ್ಯ? ನೋಡು ರುದ್ರ, ನಿನ್ನ ಮಗಳ ಮದುವೆಯನ್ನ ಊರಿನ ಜನ ಎಲ್ಲ ಮೆಚ್ಚಿ ಮಾತಾಡ್ಬೇಕು, ಆ ರೀತಿ ಮಾಡ್ಬೇಕು. ಅದಕ್ಕೆ ತಗೋ, ಸ್ವಲ್ಪ ಹಣ ಕೊಡ್ತೀನಿ, ಇಟ್ಕೋ.
ಬ್ಯಾಡ್ರಿ ದಣಿ, ದುಡ್ಡು ಕೊಟ್ಟು ನನಗೆ ಭಾರ ಹೊರ್ಸ್ಬೇಡ್ರಿ. ದೊಡ್ಡ ಮನ್ಸಿರೋ ನೀವಿಬ್ರು ಬಂದು ನನ್ನ ಮಗಳಿಗೆ ಆಶೀರ್ವಾದ ಮಾಡಿದ್ರೆ ಅದ ನನ್ಗ ಕೋಟಿ ರೂಪಾಯಿ ಕೊಟ್ಟಂಗ.
ರುದ್ರ, ನೀನ್ ಎಂತಹ ಸ್ವಾಭಿಮಾನಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಇಂಥ ವಿಷಯದಲ್ಲಿ ಸಂಕೋಚ ಪಟ್ಕೋಬಾರ್ದು. ಮದುವೆ ಮುಂಜಿ ಅಂದ್ಮೇಲೆ ಹಣದ ಅವಶ್ಯಕತೆ ಇರುತ್ತೆ.
ಹೌದಪ್ಪ ರುದ್ರ.
ಮಹಾದೇವಿ, ನೀನಾದ್ರೂ ಹೇಳ ಅವನಿಗೆ.
ಆಗ್ಲಿ ರೀ, ಪಾಪ ತಾಯಿಲ್ಲದ ಮಕ್ಕಳು ನಾವಿಬ್ರು ತಂದೆ ತಾಯಿಯ ಸ್ಥಾನದಲ್ಲಿದ್ದು ನಿನ್ನ ಮಗಳ ಮದುವೆನ ಮಾಡಿಕೊಡ್ತೀವಿ, ಬೇಡ ಅನ್ಬೇಡ. ತೆಗೆದುಕೋ ಹಣ.
ಯವ್ವ ದಣಿ, ದುಡ್ಡು ಕೊಟ್ಟಿರಂತ ನನ್ನ ಮಗಳ ಮದುವೆಗೆ ಏನಾದ್ರೂ ನೀವು ಬರ್ದೇ ಹೋದ್ರೆ ಮತ್ತೆ ಯಾವತ್ತೂ ನಿಮ್ಮ ಈ ಮನೆನ ಬರಲ್ಲ ನೋಡಿ ನಾನು.
ಏ ಹುಚ್ಚಪ್ಪ, ಏನ್ ಮಾತಾಡ್ತಾ ಇದೀಯಾ? ನಾವು ನಿನ್ನ ಮಗಳ ಮದುವೆಗೆ ಬರ್ದೇ ಇರ್ತೀವ? ಬರ್ದೇ ಇದ್ರೆ ಊರಿನ ಜನ ಎಲ್ಲ ಏನ್ ತಿಳ್ಕೊಳ್ಬೇಡ. ಆ ಧನರಾಜ್ ದಣಿ ರುದ್ರ ಒಂದೇ ಮನೆ ಅಣ್ಣ ತಮ್ಮಂದಿರು ಅಂತ ಊರಿನ ಜನ ಎಲ್ಲ ಮಾತಾಡ್ಕೊಳ್ತಾ ಇದ್ದಾರೆ. ಅಂತದ್ರಲ್ಲೇ ನಾನು ನಿನ್ನ ಮಗಳ ಮದುವೆಗೆ ಬರ್ದೇ ಇರ್ತೀನ? ಆ ಬರ್ತೇನೆ ರುದ್ರ, ಖಂಡಿತವಾಗಿ ಬರ್ತೇನೆ. ನಾವೇ ಮುಂದೆ ನಿಂತು ನಿನ್ನ ಮಗಳ ಮದುವೆಯನ್ನ ಮಾಡ್ತೇವೆ. ಏನ್ ಹೇಳ್ತೀವಿ ಮದುವೆ?
ಆಗ್ಲಿ ರೀ,
ಯವ್ವ, ನನ್ನ ಮಗಳ ಮದುವೆಗೆ ನಮ್ಮ ಚಿಕ್ಕದಣಿ ಮಂತೇಶಪ್ಪ ಅವ್ರನ್ನು ಕರೆಸ್ಬೇಕಲ್ಲ.
ಆಗ್ಲಪ್ಪ, ಯಾರು ಬೇಡ ಅಂತ ಹೇಳ್ತಾರೆ? ಅವನಿಗೊಂದು ಫೋನ್ ಮಾಡಿದ್ರೆ ಸಾಕು, ಮದ್ವೆ ಇನ್ನು 4 ದಿವಸ ಇದ್ದಾದ್ಮೇಲೆ ಅವನನ್ನ ಕರೆಸ್ಕೊಂಡ್ರಾಯ್ತು ಬಿಡು.
ನೀನ್ ಯಾಕೆ ಫೋನ್ ಮಾಡೋದು ಮಹಾದೇವಿ? ಅವನ ವಿದ್ಯಾಭ್ಯಾಸನೂ ಮುಗಿತಾ ಬಂತು, ಇನ್ನೇನು ಸ್ವಲ್ಪ ದಿನದಲ್ಲೇ ಮನೆಗೆ ಬರ್ತಾನೆ. ಮದುವೆಗೆ ಹೋಗ್ತಾನೆ, ಆ ಜೊತೆಗೆ ಕರ್ಕೊಂಡು ಹೋದ್ರೆ ಆಯ್ತು.
ಹಾಗೆ
ನೋಡಿದ್ರ, ಮದುವೆಗೆ ಬೇಕಾಗಿರೋ ಎಲ್ಲ ಸಿದ್ಧತೆಯನ್ನ ನೀನ್ ಮಾಡ್ಕೋ. ನೀನು ಒಬ್ರತ್ರ ಸಾಧ್ಯ ಆಗಿಲ್ಲ ಅಂದ್ರೆ ನಮ್ಮ ಆಳ್ಗಳಿದ್ದಾರಲ್ಲ, ಅವರನ್ನು ಕರ್ಕೊಂಡು ಹೋಗು.
ಆಯ್ತು ದಣಿ, ನಾನೇನು ಬರ್ತೀನಿ.
ಹಾ, ನೋಡಿದ್ಯಾ ಮಹಾದೇವಿ, ಮಗಳ ಮದುವೆ ಮಾಡ್ಬೇಕು ಅನ್ನೋ ಹಂಬಲದಿಂದ ಎದ್ದು ಬಿದ್ದು ಒದ್ದಾಡ್ತಾ ಇದ್ದಾನೆ ನಮ್ಮ ರುದ್ರ.
ಹೌದ್ರಿ,
ಅದಕ್ಕೆ ತೋಟದ ಕಡೆ ನಾನೇ ಹೋಗಿ ಬರ್ತೀನಿ, ಮನೆ ಕಡೆ ಜೋಪಾನ, ಬೇಗ ಬರ್ತೀನಿ.
ಆಗ್ಲಿ, ಆದಷ್ಟು ಬೇಗನೆ ಬನ್ನಿ.
ಹಾ.